ಈಗ ಮುಖ್ಯಮಂತ್ರಿಗಳ ಹೆಸರಿಗೆ, ಅವರ ಪಾಪ್ಯುಲಾರಿಟಿಗೆ ಕೆಟ್ಟ ಹೆಸರು ತರಬೇಕು ಅನ್ನೋ ದೃಷ್ಟಿಯಿಂದ ಈ ರೀತಿ ಈ ಹಗರಣಗಳೆಲ್ಲ ತರಲಿಕ್ಕೆ ಪ್ರಯತ್ನವನ್ನು ಅವರು ಮಾಡ್ತಾರೆ. ಯಾಕೆಂದರೆ ಇಡೀ ದೇಶದಲ್ಲೇ ಇದು ಬಿಗ್ಗೆಸ್ಟ್ ಸ್ಟೇಟ್ ಕಾಂಗ್ರೆಸ್ ಪಾರ್ಟಿ ಇರೋಂಥದ್ದು. ಅವರು ಪಾರ್ಲಿಮೆಂಟಲ್ಲೆಲ್ಲ ಈ ಸೀಟ್ ಬರ್ತದೆ ಇಡೀ ದೇಶದಲ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಇದಕ್ಕೊಂದು ದೊಡ್ಡ ಕುತಂತ್ರವನ್ನು ಮಾಡ್ತಾಯಿದ್ದಾರೆ. ಅವ್ರು ಏನು ಬೇಕಾದ್ರೂ ನಡೆಸಲಿ, ಎಷ್ಟು ಬೇಕಾದ್ರೂ ಪಾದಯಾತ್ರೆ ಮಾಡಲಿ. ನಾವು ಒಂದೊಂದು ದಿನ ಒಂದೊಂದು ದಿನ ಏನೇನು ನಾವು ಮಾಹಿತಿ ಕೊಡಬೇಕು, ನಮ್ಮದೇ ಆದಂಥ ಯಾವ ರೀತಿ ಕಾರ್ಯಕ್ರಮ ರೂಪಿಸಬೇಕು, ಮುಂದಕ್ಕೆ ಕೂತ್ಕೊಂಡು ನಾನು ನಮ್ಮ ಕಾರ್ಯಕ್ರಮವನ್ನು ಅದಕ್ಕೆ ಪ್ರತಿಭಟನೆಗೆ ನಾವು ಆ ಪ್ರತಿಭಟನೆಗೆ ಏನು ಉತ್ತರ ಕೊಡಬೇಕು, ಅವ್ರ ಪಾದಯಾತ್ರೆಗೆ ಉತ್ತರ ಕೊಡಬೇಕು ಮಾಡಲಿ. ಈ ಪಾದಯಾತ್ರೆ ಶುರು ಮಾಡಿದವರು ಕಾಂಗ್ರೆಸ್ ಪಾರ್ಟಿ. ಮಹಾತ್ಮ ಗಾಂಧೀಜಿ ನಮಗೆಲ್ಲ ಪಿತಾಮಹ. ಅವ್ರ ಕಾಲದಿಂದ ಶುರು ಮಾಡಿ ಭಾರತ್ ಜೋಡೋ ಇಡೀ ದೇಶದಲ್ಲಿ ಮ ತಮ್ಮ ನಾಯಕರುಗಳು ಮಾಡಿದ್ದಾರೆ. ನಾವು ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮಾಡಿದ್ದೀವಿ, ಬಳ್ಳಾರಿಗೆ ನಡೆದಿದ್ದೀವಿ, ಬೆಂಗಳೂರಿನ ಮೇಕೆದಾಟಿಂದ ಬೆಂಗಳೂರು ನಡೆದಿದ್ದೀವಿ. ಈ ಭಾರತ್ ಜೋಡೋ ಯಾತ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರ ಗಂಟ ನಡೆದಿದ್ದೀವಿ. ಇವೆಲ್ಲ ನಮ್ಮ ಸೊತ್ತು, ನಮ್ಮ ಪೇಟೆಂಟು. ಅದನ್ನು ಅವರು ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ಇಂಗ್ಲೀಷಲ್ಲಿ
ಸೊ ಬಿ ಜೆ ಪಿಯವರೇ ಹಗರಣಗಳ ಸರ್ದಾರರು. ಅದನ್ನು ಅವ್ರದ್ದೆಲ್ಲ ಬಿಚ್ಚಿಡ್ತೀವಿ ಅನ್ನೋ ದೃಷ್ಟಿಯಿಂದ ಒಂದು ಪ್ರಯತ್ನ ಮಾಡ್ತಾರೆ. ಬಿಚ್ಚಿಡೋಕ್ಕೆ ಅವಕಾಶ ಕೊಡ್ತಾರೆ. ಯಾರು ಎಷ್ಟು ಸೈಟ್ ಅರ್ಜಿ ಹಾಕಿದ್ರು, ಏನೇನು ಮಾಡ್ತಾ ಇದ್ರು ಅಂತ ಎಲ್ಲ ಕೂಡ ಮುಂದಕ್ಕೆ ತಿಳಿಸ್ತೀವಿ.
ಇಂಗ್ಲೀಷಲ್ಲಿ ಒಂಚೂರು ರಿಪೀಟ್ ಮಾಡ್ಬಿಡಿ sir.
So I was told that the B J P is uh, having a uh, Padayatra. We, we don't want to interfere with their political activities, but I would like to tell clearly.